ನಮಸ್ಕಾರ ರೈತ ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ಫೆಬ್ರವರಿ 1ನೇ ತಾರೀಕಿನಂದು ಕೇಂದ್ರದ ವಿತ್ತ ಮಂತ್ರಿಯವರು ಹೊಸ ಬಜೆಟ್ ಅನ್ನು ಮಂಡನೆ ಮಾಡುವಾಗ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅನ್ನೋ ಹೊಸ ಯೋಜನೆಯೊಂದನ್ನು ಘೋಷಣೆ ಮಾಡಿದರು. ಆ ಕುರಿತು ಅನೇಕ ರೈತರಿಗೆ ಮಾಹಿತಿ ಬೇಕಾಗಿದೆ, ಅವರು ಕೇಳ್ತಾನೆ ಇರ್ತಾರೆ. ಆದ್ರಿಂದಾಗಿ ಇವತ್ತಿನ ಈ ನೇರ ಫೋನ್ ಇನ್ ಕಾರ್ಯಕ್ರಮದ ವಿಷಯ ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಈ ಯೋಜನೆ ಕುರಿತು ವಿವರವನ್ನು ನೀಡಿ ರೈತರ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ICSSRನ ರಾಷ್ಟ್ರೀಯ ಪ್ರಾಧ್ಯಾಪಕರಾಗಿರುವ Dr. N Nagaraj ಅವರು. ಅವರಿಗೆ ಕರೆಯನ್ನು ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು 08023542599, ಮತ್ತೊಂದು ಸಂಖ್ಯೆ 08023542699. ಕರೆಯನ್ನು ಮಾಡುವ ರೈತ ಬಾಂಧವರಲ್ಲಿ ಒಂದು ವಿನಂತಿ, ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇರಲಿ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಕುರಿತಾಗಿಯೇ ಇರಲಿ. ನೀವು ಪ್ರಶ್ನೆಯನ್ನು ಕೇಳುವಾಗ ದಯವಿಟ್ಟು ನಿಮ್ಮ ಟಿವಿ ವಾಲ್ಯೂಮ್ ಅನ್ನ ಸಂಪೂರ್ಣ ಮ್ಯೂಟ್ ಮಾಡಿಡಿ, ಸಂಪೂರ್ಣ ಕಡಿಮೆ ಮಾಡಿಡಿ. ನಮಸ್ಕಾರ ಡಾಕ್ಟರ್ ನಾಗರಾಜ್ ಅವರೇ, ಈ ಕಾರ್ಯಕ್ರಮಕ್ಕೆ ತಮಗೆ ರೈತರ ಪರವಾಗಿ ಆತ್ಮೀಯ ಸ್ವಾಗತ.
ನಮಸ್ಕಾರ ಮೂರ್ತಿ.
ಮೊದಲನೇದಾಗಿ ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಈ ಯೋಜನೆಯಡಿ ರೈತರಿಗೆ ಏನು ಅನುಕೂಲ ಮಾಡಿಕೊಡ್ಬೇಕಾಗಿದೆ, ಅದರ ಮೂಲ ಉದ್ದೇಶ ಏನು ಅಂತೇಳಿ ತಿಳಿಸ್ಕೊಡ್ಬೋದು?
ಹೇಳಿ. ಖಂಡಿತ ರೈತ ಬಾಂಧವರು ತಿಳಿಸ್ಕೊಳ್ಳೋಣ. ಸಣ್ಣ ರೈತರು ಸಂಕಷ್ಟಕ್ಕೆ ಸಿಕ್ಕಿದಾಗ, ಸಂಕಷ್ಟದಲ್ಲಿದ್ದಾಗ ಕೃಷಿಗೆ ಬೇಕಾದಂಥ ಪರಿಕರಣಗಳನ್ನು ಅಥವಾ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಖರೀದಿ ಮಾಡೋದಕ್ಕೋಸ್ಕರ ಇದೊಂದು ತುಂಬ ಉಪಯೋಗವಾಗುತ್ತೆ. ಅದೇ ರೀತಿ ಆಧುನಿಕ ತಾಂತ್ರಿಕತೆಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಒತ್ತು ಕೊಡೋದಕ್ಕೆ ಒಂದು ಉದ್ದೇಶ, ಇದರ ಮೂಲ ಉದ್ದೇಶ ಅಂದರೆ ಒಂದು ಇದು ಇನ್ಕಮ್ ಸಪೋರ್ಟ್ ಅಂತ, ಇನ್ಕಮ್ ಸಪೋರ್ಟ್ ಕೂಡ ಇದರಲ್ಲಿ ಆಧಾರ ಬೆಂಬಲವಾಗಿ ಇದೆ ಈ ಒಂದು ಸ್ಕೀಮ್ನಲ್ಲಿ.
ಒಂದು ಆದಾಯಕ್ಕೆ ಬೆಂಬಲವಾಗಿ ಕೊಡುವಂಥದ್ದು.
ಸೊ ಇದರಲ್ಲಿ ಅಂದರೆ
ಎಷ್ಟು ಹಣ ಕೊಡ್ತಾರೆ ಒಂದು ವರ್ಷಕ್ಕೆ?
ಅದು 6,000 ರೂಪಾಯಿ. ಅಂದರೆ ಸಣ್ಣ ರೈತ ಅಂತ ತಿಳಿಸಿದ ಅಂದರೆ ವ್ಯಾಖ್ಯಾನ ಅಂದರೆ 2 ಹೆಕ್ಟರ್ಗಿಂತ ಕಡಿಮೆ ಅಥವಾ 5 ಎಕರೆಗಿಂತ ಕಡಿಮೆ ಜಮೀನಿರುವ ಎಲ್ಲ ರೈತರಿಗೂ 6,000 ರೂಪಾಯಿ ಅಂದರೆ 3 ಕಂತಿನಲ್ಲಿ ಇದನ್ನು ಒಂದು ವರ್ಷದಲ್ಲಿ ಅವರವರ ಖಾತೆಗಳಿಗೆ ವಿತರಣೆ ಮಾಡಲಾಗುತ್ತೆ. ಅಂದರೆ ಒಂದು ಖಾತೆ ಅಂದರೆ ಈಚ್ ಅಂದರೆ ಒಂದು ಕಂತಿಗೆ 2,000 ರೂಗಳಂತೆ
ಅಂದರೆ 4 ತಿಂಗಳಿಗೆ ಒಂದು ಬಾರಿ 2,000.
ಹೌದೌದು, 4 ತಿಂಗಳಿಗೆ ಒಂದು ಸಾರಿ ಒಂದು ಅಂದರೆ ನೇರವಾಗಿ ರೈತರ, ಸಣ್ಣ ರೈತರ ಬ್ಯಾಂಕ್ ಅಕೌಂಟಿಗೆ ಪಾವತಿ ಮಾಡಲಾಗುತ್ತೆ.
ಈಗ ಇದು ಯಾವಾಗಿಂದ ಶುರು ಆಗುತ್ತೆ?
ಇದು ಶುರುವಾಗಿದ್ದು ಅಂದರೆ ಡಿಸೆಂಬರ್ 2018, ಅಂದರೆ ಈಗ ಮಾರ್ಚ್ 31ಗೆ ಒಂದು ಪೂರ್ವಾನ್ವಯ.
ಮೊದಲನೇ ಕಂತು,
ಹೌದು, ಒಂದು ಮೊದಲನೇ ಕಂತು ಈಗ ರೈತರಿಗೆ ಸಿಗಬೇಕು. ಅದಕ್ಕೆ ಈಗ ತಕ್ಕಂತೆ ಈಗ ಕೇಂದ್ರ ಸರ್ಕಾರದವರು ಆಯಾ ರಾಜ್ಯ ಸರ್ಕಾರಗಳಿಗೆ ಆವಾಗಲೇ ಆದೇಶ ಮಾಡಿದ್ದಾರೆ. ಅಂದರೆ ಅದು ಏನು ಪರ್ಟಿಕ್ಯುಲರ್ಸ್ ಅಂದರೆ ಮಾಹಿತಿ ಏನೇನು ಬೇಕು ಸಣ್ಣ ರೈತರಿಗೆ, ಆ ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನು ಪೋರ್ಟಲ್ಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇದಾದ ತಕ್ಷಣ ಅವರು ಕೇಂದ್ರ ಸರ್ಕಾರದವರು ಕ್ರಮ ತೆಗೆದುಕೊಂಡು ಮಾರ್ಚ್ 31 ಒಳಗಡೆ ಸೊ ಮೊದಲನೇ ಕಂತನ್ನು ಪಾವತಿ ಮಾಡ್ತಾರೆ.
ಮೊದಲನೇ ಕಂತ ಹಣನ ಪಾವತಿ ಮಾಡ್ತಾರೆ. ಈಗೊಂದು ಕರೆ ಇದೆ, ಗದಗ್ನಿಂದ ಕನಕಪ್ಪ ಅವರು ಕರೆ ಮಾಡ್ತಾರೆ.
ಹಾಂ,
ನಮಸ್ಕಾರ ಕನಕಪ್ಪ ಅವರೇ.
ಸರ್ ನಮಸ್ಕಾರ.
ಆ ಪ್ರಶ್ನೆ ಕೇಳಿ ಕನಕಪ್ಪ ಅವರೇ.
ಸರ, ಈಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಐತಲ್ಲ,
ಇದು ಕನಕಪ್ಪ ಅವರೇ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ, ಅದ್ರ ಬಗ್ಗೆ ಪ್ರಶ್ನೆ
ಯೋಜನೆ
ಇದು ಸರ ಈಗ ತೋಟಗಾರಿಕೆ ಇಲಾಖೆಗೆ ಬರುತ್ತಾ ಅಂತ ಕೇಳ್ತಾ ಇದೀವಿ.
ಕೇಳಿ. ತೋಟಗಾರಿಕೆಯವರಿಗೂ ಇದು ಅನ್ವಯಿಸುತ್ತಾ ಕೇಳ್ತಾ ಇದ್ದಾರೆ.
ಖಂಡಿತ ಅನ್ವಯವಾಗುತ್ತೆ.
ಯಾಕಂದ್ರೆ ಚಿಕ್ಕು ಐತಿ, ತೆಂಗು ಐತಿ,
ಹಾಂ,
ಅದ್ರಾಗ ನಾವು ತೆಂಗು ಬೆಳೆದಿದೀವಿ, ಮತ್ತೆ ಅದ ಬರುತ್ತಾ ನಮ್ಗೆ ಹೆಂಗ ಅಂತ.
ಆಗ್ಬೋದು. ಇದು ಕೃಷಿ ಅಂದರೆ ಕೃಷಿಯಲ್ಲಿ ತೋಟಗಾರಿಕೆ, ಹೈನುಗಾರಿಕೆ, ಕೃಷಿ ಸಂಬಂಧಪಟ್ಟ ಯಾವುದೇ ಇರಲಿ, ಭೂಮಿ ನಿಮ್ಮ ಹೆಸರಿನಲ್ಲಿ 5 ಎಕರೆಗಿಂತ ಕಡಿಮೆ ಇದ್ದಲ್ಲಿ ನೀವು ಅರ್ಹರಾಗಿರ್ತೀರ ಇದಕ್ಕೆ.
2.5 ಎಕರೆ ಐತಿ, ನಡೀತೈತಲ್ಲ?
ಅಲ್ಲ
ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಕನಕಪ್ಪ ಅವರೇ.
ಕೇಳ್ತಾರೆ, ಕೇಳ್ತಾ ಹೇಳಿ ಸರ್.
ಅಲ್ಲ, ನೀವು ಕೇಳಿದ್ ಗೊತ್ತಾಗ್ಲಿಲ್ಲ, ಎರಡನೇ ಪ್ರಶ್ನೆ ಕೇಳಿದ್ರಲ್ಲ.
ಅಲ್ಲ ನಿಮಗೆ
ಈಗ 2.5 ಎಕರೆ ಐತಿ, 2.5 ಎಕರೆ ನಡೀತೈತಲ್ವಾ?
ಹೌದೌದು, 2.5 ಎಕರೆ ಅಂದರೆ ನೀವು ಅತಿ ಸಣ್ಣ ರೈತರಾಗ್ತೀರಾ. ಅಂದರೆ 5 ಎಕರೆಗಿಂತ ಕಡಿಮೆ ಇದ್ದವ್ರಿಗೆ ಎಲ್ರಿಗೂ ರಾಹತೆ ಇರುತ್ತೆ.
ಧನ್ಯವಾದಗಳು ಕನಕಪ್ಪ ಅವರೇ. ಈಗ
ಹೇಳಿ ಮೂರ್ತಿ.
ಇನ್ನೊಬ್ಬ ರೈತರು ಕರೆ ಮಾಡಿದ್ದಾರೆ.
ಹಾಂ,
ನಮಸ್ಕಾರ. ನಮಸ್ಕಾರ ವೀರಣ್ಣ ಅವರೇ, ಹೂವಿನ ಹಡಗಲಿಂದ ವೀರಣ್ಣ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ವೀರಣ್ಣ ಅವರೇ.
ನಮಸ್ಕಾರ ಸರ್.
ಹಾ, ಪ್ರಶ್ನೆ ಕೇಳಿ.
ಸರ್, ಈ ಪ್ರಧಾನಮಂತ್ರಿ ಅವರು 6,000 ಮಾಡ್ಯಾರ, ಒಂದೊಂದು ಕಂತಿಗೆ 2,000 ಹಾಕ್ತಿವಿ ಅಂದಾರ್ರಿ.
ಹಾ ಹಾ
ಒಂದೊಂದು ಕಂತಿಗೆ ಈಗ ನೀರಾವರಿ ಆಗ್ಲಿ ಹೊರ ಜಮೀನು ಆಗಲ್ರಿ, 2,000 ಎದಕ್ಕೆ ಆಗ್ತದ್ರಿ? ಅದು ಒಂದು ಲೇಬರ್ಸ್ಗೆ ಆಕತ್ತೆ, ಒಂದ್ ಏನಾರ ಸಾಮಾನು ಕೃಷಿ ಸಾಮಗ್ರಿ ಕೊಡಕ್ ಆಕತ್ತೆ, ಎದಕ್ಕೆ ಉಪಯೋಗ ರೀ ಸುಮ್ಮನೆ ಇಂಥ ಯೋಜನೆಗಳು? ಸುಮ್ಮನೆ ಯಾಕ ಎಲ್ಲ ಸುಮ್ಮನೆ ಅವ್ರ ಅಕೌಂಟಿಗೆ ಸುಮ್ಮನೆ ಹಾಕ್ಬಿಟ್ರದು ಒಂದ್ ಲೆಕ್ಕ. 5 ಎಕರೆ ಒಳಗಿದ್ದಲ್ಲಿ ಕೊಟ್ರೆ ಅದು ಎದಕ್ಕೂ ಉಪಯೋಗ ಆಗಲ್ಲ ನೋಡ್ರಿ ಅದು.
ನೀವು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ. ಅಂದರೆ ಇದು ಈಗ ಈ ವರ್ಷ ಪ್ರಾರಂಭವಾಗಿದೆ. ಅಂದರೆ ಮುಂದಿನ ಬರೋ ಬಡ್ಜೆಟ್ಗೆ ಅವರು ಜಾಸ್ತಿ ಮಾಡಬೇಕು ಅಂತಿದ್ದಾರೆ. ಈಗ ಅಟ್ಲೀಸ್ಟ್ ಏನೋ ನೀವು ಸಂಕಷ್ಟದಲ್ಲಿದ್ದಾಗ ಏನೋ ಒಂದು ನೆರವು ಇದು. ಅಂದರೆ ಇದರಿಂದ ನೀವು ಪೂರ್ತಿ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಸಿಗಲ್ಲ. ಎಲ್ಲೋ ಒಂದು ಭಾಗದಲ್ಲಿ ನೀವು ನಷ್ಟದಲ್ಲಿರುವಾಗ ಅಥವಾ ನಿಮಗೆ ಸಮಯಕ್ಕೆ ಏನೋ ಒಂದು ಖರೀದಿ ಮಾಡಬೇಕಾಗುತ್ತೆ, ಅಂಥ ಸಮಯಕ್ಕೆ ಇದು ಒಂದು ನಿಮಗೆ ಒಂದು ಸಹಾಯ ಅಂತ ಕೊಟ್ಟಿದ್ದಾರೆ ಹೊರತು ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಲ್ಲ ಇವರೇ.
ಧನ್ಯವಾದಗಳು ವೀರಣ್ಣ ಅವರೇ. ಈಗ ಹಗರಿಬೊಮ್ಮನಹಳ್ಳಿಯಿಂದ ಒಪ್ಪತ್ತೇಶ್ವರ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಒಪ್ಪತ್ತೇಶ್ವರ ಅವರೇ. ಒಪ್ಪತ್ತೇಶ್ವರ ಅವರೇ ನಮಸ್ಕಾರ.
ನಮಸ್ತೆ ಸರ್. ಸರ್, ಇದು ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆ ಒಳಗ ಸಣ್ಣ ರೈತರು ಅಂತ ಅಂದಿರಿ ಸರ್.
ಹಾ, ಪ್ರಶ್ನೆ ಕೇಳಿ. ಹಾ ಹಾ
ಸಣ್ಣ ರೈತರು ಏನಪ್ಪ ಅಂದ್ರ ಈಗ ಜಂಟಿದಾರರು ಇರ್ತಾರೆ, 4 ಮಂದಿ ಇರ್ತಾರೆ ಸರ್ ಒಂದು ಹೊಲದಲ್ಲಿ, ಅವ್ರಿಗೆ ಹೆಂಗ್ ಕೊಡ್ತೀರಿ?
ಹಾ
ಆಮೇಲೆ 10 ಸೆಂಟ್ಸ್ ಭೂಮಿ ಇದ್ದವ್ರಿಗೆ ಹೆಂಗ್ ಕೊಡ್ತೀರಿ?
ಇದು ಒಳ್ಳೆ ಉತ್ತಮವಾದ ಪ್ರಶ್ನೆ. ಅಂದರೆ ಸಣ್ಣ ರೈತ, ಸಣ್ಣ ಹಿಡುವಳಿದಾರ ಅಂತ ಅದಕ್ಕೆ ಒಂದು ವ್ಯಾಖ್ಯಾನ ಮಾಡಬೇಕು. ಅಂದರೆ ಒಂದು ಕುಟುಂಬದಲ್ಲಿ ಗಂಡ, ಹೆಂಡತಿ ಮತ್ತು ಅಪ್ರಾಪ್ತ ಅಂದರೆ ಮೈನರ್ ಚಿಲ್ಡ್ರನ್ ಅಂತ ಹೇಳ್ತಾರೆ, ಮಕ್ಕಳಿದ್ದಲ್ಲಿ ಅದು ಒಂದು ಕುಟುಂಬ. ಆ ಕುಟುಂಬಕ್ಕೆ 5 ಎಕರೆ ಜಮೀನು ಆ ಕುಟುಂಬ ಹೆಸರಿನಲ್ಲಿದ್ದರೆ, 5 ಎಕರೆಗಿಂತ ಕಡಿಮೆ ಇದ್ದಲ್ಲಿ ಸೊ ಅವರು ಅರ್ಹತೆ ಪಡೆದಿರ್ತಾರೆ.
ಕಡಿಮೆ.
ಉದಾಹರಣೆಗೆ ಒಂದೇ ಫ್ಯಾಮಿಲಿಯಲ್ಲಿ ಅಂದರೆ ಒಂದೇ ಕುಟುಂಬ ಅಂದರೆ ನೀವು ಒಟ್ಟಿಗೆ ಅಡುಗೆ ಮಾಡ್ತೀರಾ, ಒಟ್ಟಿಗೆ ಊಟ ಮಾಡ್ತೀರಾ, ಅದರಲ್ಲಿ ಒಬ್ಬರ ಹೆಸರಿನಲ್ಲಿ 5 ಹೆಕ್ಟೇರ್ ಇರ್ಬೋದು, ಇನ್ನೊಬ್ಬರ ಹೆಸರಿನಲ್ಲಿ 2 ಹೆಕ್ಟೇರ್ ಇರಬೇಕು. ಅಂಥ ಸಮಯದಲ್ಲಿ 5 ಹೆಕ್ಟೇರ್ ಇದ್ದರೆ ಬರಲ್ಲ, 2 ಹೆಕ್ಟೇರ್ ಅಂದರೆ 5 ಎಕರೆಗಿಂತ ಕೆಳಗಡೆ ಇದ್ದರೆ ಅಂಥವರಿಗೆ ಬರುತ್ತೆ ಅದು.
ಆಮೇಲೆ 10 ಸೆನ್ಸ್ ಜಾಗ ಅಂತೇಳಿ ಹೇಳಿದ್ರು, 10 ಗುಂಟೆ ಜಾಗ ಅಂತ ಹೇಳಿ ಅಂತ ಕೃಷಿ ಕೆಲಸಕ್ಕೋಸ್ಕರ ಅದನ್ನು ಬಳಸ್ತಾ ಇದ್ರೆ ಅಂಥವ್ರಿಗೆ ಕೂಡ ಸಿಗುತ್ತೆ.
ಹಾಂ, ಖಂಡಿತ ಖಂಡಿತ 10 ಗುಂಟೆ ಆದ್ರೂ ಆಗುತ್ತೆ, 20 ಗುಂಟೆ ಆದ್ರೂ ಆಗುತ್ತೆ. ಅದು ಕೃಷಿಗೆ ನೀವು ಲಭ್ಯವಾಗಿರಬೇಕು, ಕೃಷಿಯಲ್ಲಿ ನೀವು ಅದನ್ನು ತೊಡಗಿಸಿರಬೇಕು, ಕೃಷಿಗೆ ಉಪಯೋಗ ಮಾಡ್ತಾ ಇರಬೇಕು ಆ ಭೂಮಿಯನ್ನು. ಅದು ನಿಮ್ಮ ಹೆಸರಿನಲ್ಲಿ ಇರಬೇಕು, ಲ್ಯಾಂಡ್ ರೆಕಾರ್ಡ್ಸ್ನಲ್ಲಿ ನಿಮ್ಮ ಹೆಸರಿನಲ್ಲಿ ಇರಬೇಕು ಅದು.
ಧನ್ಯವಾದಗಳು ಒಪ್ಪತೇಶ್ವರ ಅವರೇ. ಈಗ ಯಾರಿಗೆ ಇದು ಅನ್ವಯಿಸೋದಿಲ್ಲ ಅಂತೇಳಿ ಅಂದ್ರೆ ರೈತರಾಗಿದ್ದು ಜಮೀನಿದ್ದು ಅದು ಅನ್ವಯಿಸೋದಿಲ್ಲ, 5 ಎಕರೆ ಒಳಗೆ ಇದೆ ಆದ್ರೂ ಇದರ ಅನುಕೂಲ ಸಿಗೋದಿಲ್ಲ.
ಹಾಂ, ಓಕೆ, ಹೌದು, ಕೆಲವರಿಗೆ ಸಿಗಲ್ಲ ಇದರ ಅಂದರೆ ಫಲಾನುಭವಿಗಳು.
ಯಾರ್ಯಾರಿಗೆ ಸಿಗೋದಿಲ್ಲ?
ಇದು ಉದಾಹರಣೆಗೆ ಈಗ ಸಂಘ ಸಂಸ್ಥೆಗಳ ಹೆಸರಿನಲ್ಲಿನೂ ಭೂಮಿ ಇರ್ಬೋದು ಹಿಡುವಳಿಗಳವರು, ಸೊ ಅಂಥವರಿಗೆ ಇದು ಸಿಗಲ್ಲ.
ಹ್ಮ್ ಹ್ಮ್
ಅದೇ ರೀತಿ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಂತ ಏನು ಹೇಳ್ತೀವಿ, ಸೊ ಅಂಥದ್ರಲ್ಲಿ ಒಂದು ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರು ಇರ್ಬೋದು, ಅಥವಾ ಎಲೆಕ್ಷನ್ ಕಮಿಷನರ್ ಆ ಥರ ಒಂದು ಉನ್ನತ ಹುದ್ದೆಯಲ್ಲಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಜಿಲ್ಲಾ ಪರಿಷತ್ ಅಧ್ಯಕ್ಷರಿರ್ಬೋದು.
ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರು
ಅಂದರೆ ಇವೆಲ್ಲ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಒಂದು ಹುದ್ದೆಗಳಿರ್ತವೆ. ಆ ಹುದ್ದೆಯಲ್ಲಿ ಆಕ್ಯುಪೈ ಅವರಿಗೆ ಸಣ್ಣ ರೈತ ಆ ಪೊಸಿಷನ್ಗೆ ಹೋಗಿದ್ರೆ ಅವರಿಗೆ ಅರ್ಹತೆ ಇರಲ್ಲ,
ಅಥವಾ ಅವರ ಕುಟುಂಬದಲ್ಲಿ ಯಾರಾದರೂ ಆ ಥರ ಇದ್ರೆ
ಇದ್ದರೆ ಅವ್ರಿಗೂ ಅನ್ವಯಿಸಿಲ್ಲ. ಅದೇ ರೀತಿ ಈಗ ಡಾಕ್ಟರ್ ಇರ್ಬೋದು, ಒಬ್ಬ ಲಾಯರ್ ಇರ್ಬೋದು ಆ ಕುಟುಂಬದಲ್ಲಿ, ಮತ್ತು ಒಬ್ಬ ಇಂಜಿನಿಯರ್ ಇರ್ಬೋದು.
ಹ್ಮ್
ಸೊ ಇವರಿಗೆಲ್ಲರೂ ಅರ್ಹತೆ ಇರಲ್ಲ. ಅದೇ ನಿವೃತ್ತರಾಗಿರ್ತಕ್ಕಂಥ ನೌಕರರು ಅವರಿಗೆ ಪಿಂಚಣಿ ತಿಂಗಳಿಗೆ 10,000ಕ್ಕಿಂತ ಜಾಸ್ತಿ ಬಂದರೆ ಅವರು ಸಹ ಇದಕ್ಕೆ ಅನ್ವಯಿಸಿಲ್ಲ ಈ ಒಂದು.
ಈಗ ಒಂದು ಕರೆ ಇದೆ.
ಆಯ್ತು.
ಕೊರಟಗೆರೆಯಿಂದ ಪದ್ಮಾವತಿ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಪದ್ಮಾವತಿ ಅವರೇ.
ಆಯಿತು ಸರ್. ಹಾಂ ಹಲೋ ಸರ್, ನನ್ನ ಹೆಸರು ಪದ್ಮಾವತಿ ಅಂತ.
ಪದ್ಮಾವತಿ ಅವರೇ, ಪ್ರಶ್ನೆ ಕೇಳಿ. ಹಾ
ನಮ್ಮದು 2 ಎಕರೆ ಅಲ್ಲಿ ಇದು ಅಡಿಕೆ ತೋಟ ಇದೆ ಸರ್, ಸಣ್ಣ ಹಿಡುವಳಿದಾರರು ನಾವು.
ಹಾ
ನಮ್ಮ ಮನೆಯವರು ಪೆನ್ಷನ್ ತಗೊಂತಾರೆ, ನಮಗೆ ಕಿಸಾನ್ ಸಮ್ಮಾನ್ದು ಏನು ಬರೋದಿಲ್ವಾ ಸರ್? ಅಷ್ಟೇ ಸರ್, ಅದೇ ಕೇಳೋದಕ್ಕೆ.
ಹಾಂ, ಪದ್ಮಾವತಿ ಅವರೇ, ಪೆನ್ಷನ್ ಎಷ್ಟು ಬರುತ್ತಮ್ಮ ತಿಂಗಳಿಗೆ?
ನಮ್ಮ ಮನೆಯವ್ರು ರಿಟೈರ್ಡ್ ಮಾಸ್ಟ್ರು ಸರ್, school master.
ಅಲ್ಲ, ರಿಟೈರ್ಡ್ ಆದಮೇಲೆ ಪೆನ್ಷನ್ ಪಿಂಚಣಿ ಹಣ ಎಷ್ಟು ಬರುತ್ತೆ?
ತಿಂಗಳಿಗೆ
ಎಷ್ಟು?
ಈಗ
11,000 ಚಿಲ್ಲರೆ ಬರುತ್ತೆ ಸರ್.
10,000ಕ್ಕಿಂತ ಜಾಸ್ತಿ ಬಂತು ಅಂತ ಹೇಳಿದ್ರೆ ಅವಾಗ ಈ ಇದು ಕಿಸಾನ್ ಸಮ್ಮಾನ್ ನಿಧಿಯಲ್ಲಿ ಸಿಗೋದಿಲ್ಲಮ್ಮ.
ಯೋಜನೆ ಸಿಗೋದಿಲ್ಲ.
ಹೌದಾ ಸರ್, ಅದಕ್ಕೆ ಕೇಳೋಣ ಅಂತ ಮಾಡಿದೆ.
ಹಾಂ, ಆಯ್ತಮ್ಮ, ಒಳ್ಳೇದು.
ಧನ್ಯವಾದಗಳು. ಈಗ ಇನ್ನೊಂದು ಕರೆ ಬರ್ತಾ ಇದೆ. ನಮಸ್ಕಾರ.
ಹೇಳಿ ಹಾಂ
ಹಲೋ ಹಲೋ, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಬಿಡದಿಯಿಂದ ರೈತ ಬಾಂಧವರು ಕರೆ ಮಾಡಿದ್ದಾರೆ.
ಹಾಂ,
ನಮಸ್ಕಾರ.
ಹಲೋ, ನಮಸ್ಕಾರ ಸರ್, ವಿರಾಜಪೇಟೆ ವೀರಭದ್ರ ಬಿಡದಿಯಿಂದ ಸರ್.
ಹಾ, ಪ್ರಶ್ನೆ ಕೇಳಿ.
ತುಂಬಾ ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ.
ಹಾ, ಪ್ರಶ್ನೆ ಕೇಳಿ. ಹಾ
ಮತ್ತೆ ಸರ್, ನಮ್ದೊಂದು ಸ್ವಲ್ಪ 1 ಎಕರೆ 10 ಗುಂಟೆ ಜಮೀನಿದೆ ಬಿಡದಿಯಲ್ಲಿ.
ಹಾ
ನಾವು ಯಾವ ಇಲಾಖೆಗೆ ಸಂಪರ್ಕ ಮಾಡ್ಬೇಕು ಸರ್? ಕೆನರಾ ಬ್ಯಾಂಕ್ ಅಂತ ನಾವು ಇದು ಮಾಡ್ತೀವಿ, ಸೊಸೈಟಿನಲ್ಲೂ ಸಾಲ ತಗೊಂತೀವಿ, ಮತ್ತೆ ಕೃಷಿ ಇಲಾಖೆಗೆ ಹೋಗಿ ಇಂದನೂ ಒಂದು ಇದು ಮಾಡ್ತೀವಿ.
ಹಾ
ನಾವು ಯಾವ ಹತ್ರ ಹೋಗಿ ಅದನ್ನ ನಾವು ವ್ಯವಸ್ಥೆ ಮಾಡ್ಕೊಬೇಕು, ಅದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಅದೆಲ್ಲ ಏನು ಏನು ಹೇಳಿಲ್ಲ ಸರ್. ಅದು ಕ್ರಮಬದ್ಧವಾಗಿ ಸ್ವಲ್ಪ ಹೇಳಿದ್ರೆ ಅನುಕೂಲ ಆಗುತ್ತೆ.
ಓ ಖಂಡಿತ ಖಂಡಿತ ತಿಳಿಸ್ಕೊಡೋಣ. ಖಂಡಿತ ತಿಳಿಸ್ಕೊಡೋಣ. ಇದಕ್ಕೆ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ನಿಮಗೆ ಮೊದಲನೇದಾಗಿ ನಿಮ್ಮ ಲ್ಯಾಂಡ್ ರೆಕಾರ್ಡ್ಸ್, ಅಂದರೆ ನಿಮ್ಮ ಹೆಸರಿನಲ್ಲಿ ನಿಮ್ಮ ಹಿಡುವಳಿ ಅಂದರೆ ಎಷ್ಟು ಜಮೀನಿದೆ ಅಂತ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ನಿಮಗೆ ಪ್ರಾಮಾಣಿಕ ಅಂದರೆ ಸರ್ಟಿಫೈಡ್ ಕಾಪಿ ಅದು ಇರಬೇಕಾಗುತ್ತೆ. ನಿಮ್ಮ ಜಮೀನಿನಲ್ಲಿ ತಮ್ಮ ಹೆಸರಿನಲ್ಲಿ ಎಷ್ಟು ಜಮೀನಿದೆ ಅಂತ ಮೊದಲನೇದಾಗಿ. ಅದರ ಜೊತೆಗೆ ನೀವು ಇತರ ಮಾಹಿತಿಗಳನ್ನು ಒದಗಿಸಬೇಕಾಗುತ್ತೆ. ಉದಾಹರಣೆಗೆ ನಿಮ್ಮ ಆಧಾರ್ ನಂಬರ್ ಕೊಡಬೇಕಾಗುತ್ತೆ, ಮತ್ತು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡಬೇಕಾಗುತ್ತೆ, ಆ ಬ್ಯಾಂಕ್ನ IFSC code ಏನಿದೆ ಅಂತ ಕೊಡಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಮೊಬೈಲ್ ಸಂಖ್ಯೆ ಅಥವಾ ಫೋನ್ ಸಂಖ್ಯೆ ಇದ್ದರೆ ಕೊಟ್ಟರೆ ನಿಮಗೆ ನಿಮ್ಮ ಖಾತೆಗೆ ಹಣ ಬಂದ ತಕ್ಷಣ SMS message ಬರುತ್ತೆ ಅದರಲ್ಲಿ. ಸೊ ಈ ಥರ ಈ ಇನ್ಫಾರ್ಮೇಷನೆಲ್ಲ ತೆಗೆದುಕೊಂಡು ಅದು ನಿಮಗೆ ಯಾರ್ಯಾರು ಅರ್ಹತರು ಅಂತೇಳಿ ಹಳ್ಳಿ ಅಂದರೆ ಒಂದು ಪಂಚಾಯತಿ ಲೆವೆಲ್ನಲ್ಲಿ ಅದನ್ನು ಪ್ರಕಟಣೆ ಮಾಡ್ತಾರೆ ಮೊದಲು. ಆ ಪ್ರಕಟಣೆಯಲ್ಲಿ ನಿಮ್ಮ ಹೆಸರೇನಾದರೂ ಅದರಲ್ಲಿ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ರಿವ್ಯೂ ಕಮಿಟಿ ಅಂತ ಇರುತ್ತೆ, ಮತ್ತೆ ನೀವು ಅರ್ಜಿ ಸಲ್ಲಿಸಿ ಯಾಕಿಲ್ಲ ಅಂತ ನೀವು ತಿಳ್ಕೊಂಡು ಮತ್ತೆ ನೀವು ಎಲಿಜಿಬಿಲಿಟಿ ಇದ್ದರೆ ಮತ್ತೆ ನೀವು ಅಪ್ಲೈ ಮಾಡಬೇಕಾಗುತ್ತೆ.
ಇಂದಿನ ಜವಾಬ್ದಾರಿ ರಾಜ್ಯ ಸರ್ಕಾರದ್ದಾಗಿರುತ್ತೆ,
ರಾಜ್ಯ ಸರ್ಕಾರ ಇದು ಖಂಡಿತ. ಈಗ ಏನಾಗಿದೆ, ಕೇಂದ್ರ ಸರ್ಕಾರದವರು ಆಯಾ ರಾಜ್ಯ ಸರ್ಕಾರದವರಿಗೆ ರೆಸ್ಪಾನ್ಸಿಬಿಲಿಟಿ ವಹಿಸಿದ್ದಾರೆ. ಅಂದರೆ ಶೀಘ್ರವಾಗಿ ಈ ಸಣ್ಣ ರೈತರ ಮಾಹಿತಿ ಅಂದರೆ ಡೇಟಾ ಬೇಸ್ ಏನಿದೆಯೋ ಇಮ್ಮಿಡಿಯೇಟಾಗಿ ಅಂದರೆ ಅವರಿಗೆ ಇವರು ಕೇಂದ್ರ ಸರ್ಕಾರಕ್ಕೆ ವಹಿಸಬೇಕು ಅಂತ, ಅಂದರೆ ಕೃಷಿ ಮಂತ್ರಾಲಯಕ್ಕೆ ಅವರು ಇನ್ಚಾರ್ಜ್ ಇದಕ್ಕೆ, ಅಂದರೆ ಕ್ಯಾಬಿನೆಟ್ ಸೆಕ್ರೆಟರಿ ಒಬ್ಬರು ಇದಕ್ಕೆ ಮೇಲುಗಡೆಯಿಂದ ಒಬ್ಬರು ಇದನ್ನು ಅಧಿಕಾರಿಗಳು ಮಾನಿಟರ್ ಮಾಡ್ತಾರೆ.
ಅಧಿಕಾರಿಗಳಿರ್ತಾರೆ.
ನಮ್ಮ ಸ್ಟೇಟ್ ಲೆವೆಲ್ನಲ್ಲಿ ಮತ್ತು ರಾಜ್ಯದ ಲೆವೆಲ್ನಲ್ಲಿ ಮತ್ತು ಜಿಲ್ಲಾವಾರಿ ಅಂದರೆ ಫಲಾನುಭವಿಗಳನ್ನು ಪಟ್ಟಿ ತಯಾರಿ ಮಾಡಲಿಕ್ಕೆ ಆಲ್ರೆಡಿ ನಾವು ಅವರು ನಮ್ಮ ರಾಜ್ಯ ಸರ್ಕಾರದವ್ರನ್ನ ಕೋರ್ಕೊಂಡಿದ್ದಾರೆ, ಆದೇಶ ನೀಡಿದ್ದಾರೆ. ಸೊ ಇದರ ಪ್ರಕಾರ ಈಗ ಮಾರ್ಚ್ 31 ಒಳಗಡೆ ಕೊಡಬೇಕು ಅಂದರೆ ತುಂಬ ಅಂದರೆ ಆದ್ಯತೆ ಮೇರೆಗೆ ಇದನ್ನು ಮಾಡಲೇಬೇಕಾಗುತ್ತೆ. ಇದನ್ನು ನೀವು ಆ ಕನ್ಸರ್ನ್ಡ್ ತಹಸೀಲ್ದಾರ್ ಆಫೀಸ್ ಅಥವಾ ನಿಮ್ಮ ಎಲ್ಲಿದೆಯೋ ಅಲ್ಲಿ ನೀವು ಕೇಳಿದ್ರೆ ಮಾಹಿತಿ ಕೊಡ್ತಾರೆ.
ಧನ್ಯವಾದಗಳು ವೀರಭದ್ರಯ್ಯ ಅವರೇ. ಈಗ ಉಡುಪಿಯಿಂದ ಮಂಜೇಶ್ ಶಾನ್ಭೋಗ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ.
ಹಲೋ, ನಮಸ್ಕಾರ.
ಮಂಜೇಶ್ ಅವರೇ, ಪ್ರಶ್ನೆ ಕೇಳಿ.
ನಾನು ಮಂಜೆ ನೋಡಿ, ನಮಗೆ ಪ್ರಧಾನಮಂತ್ರಿ ತುಂಬಾ ಸವಲತ್ತು ಇದೆ ಸರ್ಕಾರದಿಂದ, ತುಂಬಾ ಸಂತೋಷ. ರೈತರಿಗೆ ಉದ್ಧಾರಕ್ಕೋಸ್ಕರ ತುಂಬಾ ಅನುಕೂಲ ಕೊಟ್ಟಿದ್ದಾರೆ.
ಹಾಂ ಹಾಂ
ಆದರೆ ಪ್ರತಿ ಒಂದಕ್ಕೂ ನಾವು ಕೃಷಿ ಇಲಾಖೆಗೆ ಹೋದರೆ ಗ್ರಾಮ ಪಂಚಾಯತಿನಿಂದ ಶಿಫಾರಸು ಪತ್ರವನ್ನು ಕೇಳ್ತಾರೆ.
ಹಾಂ ಹಾಂ
ಆದರೆ ಗ್ರಾಮ ಪಂಚಾಯತ್ ಶಿಫಾರಸು ಪತ್ರ ಕೇಳಿದರೆ ನೀವು ರೈತರೇ ಅಲ್ಲ, ಇನ್ನಿತರ ಕಾರಣಗಳಿಂದ ನಮಗೆ ಸವಲತ್ತು ಸಿಗುವುದಿಲ್ಲ.
ಹಾಂ ಹ್ಞೂ
ನಾವು ಇದನ್ನು ಯಾರಿಗೆ ಹೇಗೆ ಇದು ಮಾಡಬೇಕು? ಪ್ರಧಾನಮಂತ್ರಿಯವರು ರೈತರ ಉದ್ಧಾರ ಮಾಡಲೇಬೇಕೆಂಬ ಹಠ ತೊಟ್ಟಂತೆ ಸವಲತ್ತು ಕೊಟ್ಟಿದ್ದಾರೆ, ಸಂತೋಷ.
ಹ್ಞೂ
ರೈತರ ಕಷ್ಟ ಸುಖ ತಿಳಿದವರು ಅವರು.
ಈಗ ಶ್ರೀಯುತ ಮಂಜೇಶ್ ಅವರೇ, ಈಗ ಪ್ರತಿ ರಾಜ್ಯಕ್ಕೆ ಆ ರಾಜ್ಯ ಸರ್ಕಾರಕ್ಕೆ ಕೇಂದ್ರದಿಂದ ಒಂದು ಕೋರಿಕೆ ಬಂದಿದೆ.
ಹೌದು.
ಏನು ಅಂತ ಹೇಳಿದ್ರೆ, ಸಣ್ಣ ರೈತರು ಯಾರ್ಯಾರಿದ್ದಾರೆ ಅವರದ್ದು ಜಿಲ್ಲಾವಾರು ಪಟ್ಟಿಯನ್ನ ಕಳಿಸ್ಬೇಕು ಅಂತ ಹೇಳಿ ಅಂತ.
ಹಾಂ,
ಅದಕ್ಕೋಸ್ಕರನೇ ಒಂದು ಅಂತರ್ಜಾಲದಲ್ಲಿ ಒಂದು ಪೋರ್ಟಲ್ ಮಾಡಿದ್ದಾರೆ, PM Kisan ಅಂತ ಹೇಳ್ಬಿಟ್ಟು ಒಂದು ಪೋರ್ಟಲ್ ಮಾಡಿದ್ದಾರೆ.
ಪೋರ್ಟಲ್ ಮಾಡಿದೆ
ಅದರೊಳಗೆ ಅವರು ಅದನ್ನು ತುಂಬಿಸ್ಬೇಕು, ಅಪ್ಲೋಡ್ ಮಾಡಬೇಕು. ಯಾರ್ಯಾರು ಫಲಾನುಭವಿಗಳು ಅಂತ ಹೇಳಿ ನಿರ್ಧಾರ ಮಾಡಿರ್ತಾರೋ ಅವರ ಪಟ್ಟಿಗಳನ್ನ ಆಯಾ ಗ್ರಾಮ ಪಂಚಾಯತ್ನಲ್ಲಿ ಅವರು ಪ್ರಕಟ ಮಾಡಬೇಕು. ಅಂದ್ರೆ ಪಾರದರ್ಶಕತೆ ಇರಬೇಕು ಅಂತ ಹೇಳಿ ಅದನ್ನು ಪ್ರಕಟ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ.
ಪ್ರಕಟಣೆ.
ಒಂದು ವೇಳೆ ಆ ಪಟ್ಟಿಯಲ್ಲಿ ನಿಮ್ಮ ಹೆಸರಿಲ್ದಿದ್ರೆ ಆಯಾ ತಹಶೀಲ್ದಾರ್ ಅವ್ರನ್ನ ನೀವು ಭೇಟಿ ಮಾಡಿಬಿಟ್ಟು ಅದರ ಬಗ್ಗೆ ವಿಚಾರಿಸಬಹುದು.
ಅಲ್ಲ, ಈಗಾಗಲೇ ಅದನ್ನು ಡಿಜಿಟಲೈಸೇಷನ್ ಆಫ್ ಲ್ಯಾಂಡ್ ರೆಕಾರ್ಡ್ಸ್ ಅಂತ ಮಾಡಿದ್ದಾರೆ ಸರ್ಕಾರದಲ್ಲಿ. ಕರ್ನಾಟಕ ಮೊಟ್ಟ ಮೊದಲಿಗೆಲ್ಲ ಮಾಡಿದ್ದಾರೆ, ರೆಕಾರ್ಡ್ಸ್ ಇದೆ. ಅದರ ಪ್ರಕಾರ ಅವರು ಡೇಟಾ ಬೇಸ್ ತಗೊಂಡು ಮಾಡ್ತಾರೆ. ಅದರಲ್ಲಿ ನೀವು ನಿಮ್ಮ ಅರ್ಹತೆ ಇದೆಯಾ, ನಿಮ್ಮ ಅರ್ಹತೆ ಅಂದರೆ ನಿಮ್ಮ ಫಲಾನುಭವಿಗಳಾಗಿ ನಿಮ್ಮ ಹೆಸರು ಇದೆಯಾ ಅಂತ ಮೊದಲು ಹಳ್ಳಿಯಲ್ಲೇ ಅಂದರೆ ಪಂಚಾಯತಿ ಲೆವೆಲ್ನಲ್ಲಿ ಅದನ್ನು ಪ್ರಕಟಣೆ ಮಾಡಿದಾಗ ಅದನ್ನು ನೀವು ನೋಡಿ ನಿಮ್ಮ ಹೆಸರು ಇಲ್ಲದೇ ಇದ್ದ ಪಕ್ಷದಲ್ಲಿ ಮತ್ತೆ ನೀವು ಅದಕ್ಕೆ ರಿವ್ಯೂ ಅಂತ ಒಂದಿದೆ, ರಿವ್ಯೂ ಕಮಿಟಿ ಅಂತ ಮಾಡಿದ್ದಾರೆ, ಅದಕ್ಕೆ ಅರ್ಜಿ ಸಲ್ಲಿಸಬೇಕಾಗುತ್ತೆ.
ಸರಿ,
ಧನ್ಯವಾದಗಳು ಮಂಜೇಶ್ ಅವರೇ. ಈಗ ಶಿವಮೊಗ್ಗದಿಂದ ಶಿವಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವಪ್ಪ ಅವರೇ.
ಹಾಂ ಸರ್ ನಮಸ್ತೆ, ನಾನು ಶಿವಪ್ಪ ಅಂತೇಳಿ.
ಹಾ, ಪ್ರಶ್ನೆ ಕೇಳಿ. ಪ್ರಶ್ನೆ ಕೇಳಿ
ಹಾಂ ಹೇಳಿ ಹೇಳಿ.
ಶಿವಪ್ಪ ಅವರೇ, ಪ್ರಶ್ನೆ ಕೇಳಿ. ನೀವು ಗಟ್ಟಿಯಾಗಿ ಮಾತಾಡಿ, ನಿಮ್ಮ ಟಿವಿ ವಾಲ್ಯೂಮ್ ಅನ್ನು ಸಂಪೂರ್ಣ ಮ್ಯೂಟ್ ಮಾಡಿಡಿ ಶಿವಪ್ಪ ಅವರೇ.
ಇಲ್ಲ ಇಲ್ಲ, ದೂರದಲ್ಲಿದ್ದೀನಿ.
ಹಾ, ಪ್ರಶ್ನೆ ಕೇಳಿ.
ಹಾಂ, ಹ್ಞೂ ಸರ್, ಹ್ಞೂ ಸರ್, ಇದೇನೋ ಒಂದು
ನೀವು ಟಿವಿ ವಾಲ್ಯೂಮ್ ಅನ್ನ ಸಂಪೂರ್ಣ ಮ್ಯೂಟ್ ಮಾಡಿಡಿ ಶಿವಪ್ಪ ಅವರೇ.
ಆಯ್ತು ಆಯ್ತು ಆಯ್ತು, ಒಂದು ನಿಮಿಷ.
ಪ್ರಶ್ನೆ ಕೇಳಿ ಈಗ.
ಹಾಂ ಹೇಳಿ ಸರ್, ಹೇಳಿ ಸರ್. ಸರ್ ಈಗ ರೈತರುಗಳಿಗೆ ಅದು ಭರವಸೆ ಆಗಿ ಇಲ್ಲ, ಎಲ್ಲರಿಗೂ ಗೊಂದಲ ಆಗ್ಬಿಟ್ಟಿದೆ ಸರ್.
ಅಲ್ಲ, ಸರಿಯಾಗಿ ಪ್ರಶ್ನೆ ಕೇಳಬೇಕು ನೀವು.
ಈಗ ನೀವು ಮತ್ತೆ ಪ್ರಯತ್ನ ಮಾಡಿ, ಯಾಕಂದ್ರೆ ನೀವು ಮಾತಾಡ್ತಾ ಇರೋದು ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ.
ಹಾಂ, ಕೇಳಿಸ್ತಾ ಇಲ್ಲ. ಹಾಂ,
ಈಗ ಗೌರಿಬಿದ್ನೂರಿಂದ ಬಚ್ಚಣ್ಣ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ.
Okay sir.
ಹಾ, ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್ ನನ್ನ ಹೆಸರು ಪಚ್ಚಣ್ಣ ಅಂತೇಳಿ, ಗೌರಿಬಿದನೂರು ಸರ್ ನಾವು.
ಹಾ
ಸರ್ ನಮ್ಮದು 10 ಎಕರೆ ಇದೆ ಸರ್ ಜಮೀನು. ಇಲ್ಲಿ 2.5 ಎಕರೆ ಇದೆ ಗೌರಿಬಿದನೂರಲ್ಲಿ, ಕೊರಟಗೆರೆ ಹತ್ರ ಒಂದು 7.5 ಎಕರೆ ಇದೆ ಸರ್.
ಹಾ,
ಸರ್ ಪ್ರಧಾನಮಂತ್ರಿಯಿಂದ ಸಿಗುತ್ತಲ್ಲ ಸರ್ ಇವಾಗ 6,000, ಅದು ನಾವು ಎಲಿಜಿಬಲ್ ಇರೋದು ಸರ್.
ಎಷ್ಟು ಎಕರೆ ಇದೆ ನಿಮ್ಮ?
10 ಎಕರೆ.
10 ಎಕರೆ ಜಮೀನಿದ್ರೆ ಅದು ಎಷ್ಟು ಜನ ನಿಮ್ಮ ಒಬ್ಬರ ಹೆಸರಿನಲ್ಲೇ ಇದೆಯಾ ಅಥವಾ
ಸರ್ ಹಾಂ ಹೌದು ಸರ್, ನನ್ನ ಒಬ್ಬರ ಹೆಸರಲ್ಲೇ ಇದೆ ಸರ್.
ನೀವು ಒಬ್ಬರ ಹೆಸರಿನಲ್ಲಿದ್ದರೆ ನೀವು ಅದಕ್ಕೆ ಅರ್ಹತೆ ಇರಲ್ಲಪ್ಪ. ಅಂದರೆ 5 ಎಕರೆಗಿಂತ ಕಡಿಮೆ ಇದ್ದಲ್ಲಿ, 5 ಅಂದರೆ 2 ಹೆಕ್ಟರ್ ಅಥವಾ 5 ಎಕರೆ ಜಮೀನು ಅದರ ಕೆಳಗಡೆ ಇದ್ದರೆ ನಿಮಗೆ ಈ ಒಂದು ಸೌಲಭ್ಯ ಸಿಗುತ್ತೆ.
ಅದಕ್ಕೆ ಸರ್ ಕೇಳ. ಹಾಂ ಹಾಂ
ಇದರಲ್ಲಿ 5 ಎಕರೆಗಿಂತ ಜಾಸ್ತಿ ಒಳಪಟ್ಟರೆ ಬೇರೆ ಸ್ಕೀಮ್ಸ್ ಇರುತ್ತೆ, ಅದು ಇದರಲ್ಲಿ ಸಿಗಲ್ಲ.
ಹಾಂ ಸರಿ,
ಪ್ರಧಾನಮಂತ್ರಿ ಕೃಷಿ ಸನ್ಮಾನ ಯೋಜನೆಯಲ್ಲಿ ನೀವು ಸಿಗಲ್ಲ ಅದು.
ಹೌದಾ ಸರ್? ಹಾಂ ಸರಿ ಸರ್, ಸರಿ.
ಧನ್ಯವಾದಗಳು ಬಚ್ಚಣ್ಣ ಅವರೇ. ಡಾಕ್ಟರ್ ನಾಗರಾಜ್ ಅವರೇ, ಈಗ ಇವರ ಅರ್ಹತೆಯನ್ನ ಯಾರು ಗುರುತಿಸ್ಬಿಟ್ಟು ಅದನ್ನ ತಿಳಿಸ್ಬೇಕು ಅಂತ ಹೇಳಿ ಅಂತ, ಯಾರ ಜವಾಬ್ದಾರಿ ಅದು ಅಂತ ಹೇಳಿ ಅಂತ?
ಹೇಳಿ. ಹಾಂ, ಅದು ನಮ್ಮ ಕನ್ಸರ್ನ್ ಅಂದರೆ ರಾಜ್ಯ ಸರ್ಕಾರದವರು ಅದನ್ನು ಸರ್ಟಿಫೈ ಮಾಡಿ ಆ ಒಂದು ಬೇಕಾದಕ್ಕಂಥ ಮಾಹಿತಿ ಎಲ್ಲ ಕೊಟ್ಟು ಸಹಕರಿಸಬೇಕು.
ಹ್ಮ್ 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 ಹ್ಮ್
ಅದಕ್ಕೆ I think 10% overhead cost ಅಂತ ಕೂಡ ನಾವು ಕೊಡ್ತಾರೆ ಕೇಂದ್ರದವರು, ಇದಕ್ಕೆ ಇದರ ಸಲುವಾಗಿಯೇ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಇದನ್ನು ಇವರು ಅಂದರೆ ಡಿಸ್ಟ್ರಿಕ್ಟ್ ಅಂದರೆ ಜಿಲ್ಲಾವಾರಿ ಫಲಾನುಭವಿಗಳ ಇದನ್ನು ಮತ್ತು ಇದು ಪೋರ್ಟಲ್ನಲ್ಲಿ ಅನೌನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಪೋರ್ಟಲ್ ಅಂದರೆ ಪ್ರಧಾನಮಂತ್ರಿ ಕಿಸಾನ್ ಪೋರ್ಟಲ್ನಲ್ಲಿ ಅನೌನ್ಸ್ ಆದ ತಕ್ಷಣ ಅದು ಕೇಂದ್ರ ಸರ್ಕಾರದವರು ಅದ್ರ ಬೇಕಾ ಅಂದರೆ ಒಂದು 8-10 ದಿವಸದಲ್ಲಿ ಅಮೌಂಟನ್ನು ರಿಲೀಸ್ ಮಾಡ್ತಾರೆ.
ಹ್ಮ್ ಅದೇ ಮಾರ್ಚ್ 31ರೊಳಗೆ ಮೊದಲನೆಯ ಕಂತನ್ನು ಕೊಡ್ತಾರೆ.
31ರೊಳಗಡೆ ಅದೇ ಆಗುತ್ತೆ. ಅಂದರೆ ಇದರಲ್ಲಿ ಸ್ವಲ್ಪ ಇದು ತುಂಬ ಒಂದು ಅಂದರೆ ತುಂಬ ಸವಾಲುಗಳು ಇದೆ ಇದರಲ್ಲಿ. ಹೇಳಬೇಕು ಅಂದರೆ ತುಂಬ ಚಾಲೆಂಜಸ್ ಇದೆ.
ಈಗೊಂದು ಕರೆ ಇದೆ.
ಓಕೆ ಓಕೆ,
ಕೊರಟಗೆರೆಯಿಂದ ಸಿದ್ದರಾಜ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸಿದ್ದರಾಜ್ ಅವರೇ.
ಹಲೋ
ಸಿದ್ದರಾಜ್ ಅವರೇ, ಪ್ರಶ್ನೆ ಕೇಳಿ.
ಸರ್, ನಮ್ಮ ತಂದೆಯವರು ಕೆಲಸದಲ್ಲಿದ್ರು.
ಹಾ
ತಂದೆಯವರು.
ನಮ್ಮ ತಂದೆಯವರು ಕೆಲಸದಲ್ಲಿದ್ರು ಸರ್.
ಹಾ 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 ಹಾ
ಅವರು ರಿಟೈರ್ಡ್ ಆಗಿ ತೀರೋಗ್ಬಿಟ್ರು.
ಹಾ
ಈಗ ಪೆನ್ಷನ್ ನಮ್ಮ ತಾಯಿಗೆ ಒಂದು 4,000 ರಿಂದ 5,000 ರೂಪಾಯಿ ಪೆನ್ಷನ್ ಬರುತ್ತೆ ಸರ್.
ಹಾ
ಈಗ ಅವ್ರಿಗೆ ಈಗ ಪ್ರಧಾನಮಂತ್ರಿದು ಸ್ಕೀಮ್ ಅನ್ವಯಿಸುತ್ತೆ ಸರ್ ಇದು ಕಿಸಾನ್ದು.
ಅಲ್ಲ, ನಿಮ್ಮ ಜಮೀನು ಯಾರ ಹೆಸರಿನಲ್ಲಿದೆ ಈಗ?
ಜಮೀನು ನಮ್ಮ ತಾಯಿ ಹೆಸರಿದೆ ಸರ್, 2.25 ಎಕರೆ ಇದೆ.
2.25 ಎಕರೆ ಇದೆಯಾ?
2.25 ಎಕರೆ ಇದೆ ಸರ್ ನಮ್ಮ ತಾಯಿ ಹೆಸರಲ್ಲಿ ಇದೆ.
ಪೆನ್ಷನ್ ಎಷ್ಟು ಬರುತ್ತಪ್ಪ?
5,000 ರೂಪಾಯಿ.
ಪೆನ್ಷನ್ 5,000 ರೂಪಾಯಿ ಬರ್ತದೆ ಸರ್.
ಅರ್ಹತೆ ಇದೆಯಪ್ಪ, ಸಿಗುತ್ತೆ, ನೀವು ಅಪ್ಲೈ ಮಾಡ್ಬೋದು,
ಏನೇನು ಕೊಡ್ಬೇಕು ಸರ್?
ಅಲ್ಲಲ್ಲ, ಅದು ಜಿಲ್ಲಾವಾರು ಅವರು ಪಟ್ಟಿಯನ್ನ ಕಳಿಸ್ತಾರೆ. ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇಲ್ದಿದ್ರೆ ಆವಾಗ ನೀವು ಅದ್ರ ಬಗ್ಗೆ
ಹಾಂ ಸರ್.
ನೋಂದಾಯಿಸಬೇಕಾಗುತ್ತೆ.
ವಿಚಾರಿಸಬಹುದು.
ಹಾಂ ಸರ್.
ಧನ್ಯವಾದಗಳು ಸಿದ್ದರಾಜ್ ಅವರೇ. ಆಗ್ಲೇ ಬಚ್ಚಣ್ಣ ಅನ್ನೋ ರೈತರು ಮಾತಾಡ್ತಾ ಅವರೊಂದು ವಿಷಯ ಕೇಳಿದ್ರು, ನಂದು ಮತ್ತೊಂದು ಊರಿನಲ್ಲಿ ಇಷ್ಟು ಜಮೀನಿದೆ, ಇಲ್ಲಿ ಇಷ್ಟು ಜಮೀನಿದೆ ಅಂತೇಳಿ.
ಹಾಂ ಕೇಳಿ. ಹಾಂ ಹಾಂ
ಒಂದು ವೇಳೆ ಈಗ ನನಗಿರೋದು ಬರೇ 4 ಎಕರೆ ಜಮೀನು, ಆದ್ರೆ 2-3 ಗ್ರಾಮಗಳಲ್ಲಿ ಅದು ಹಂಚಿ ಹೋಗಿದೆ ಅಂತ ಹೇಳಿದ್ರೆ ಅವಾಗ ನನಗೆ ಆ ಯೋಜನೆಯಿಂದ ಅನುಕೂಲ ಪಡೆಯೋ ಅರ್ಹತೆ ಇರ್ತದ ಅಂತ.
ಹ್ಞೂ ಅಲ್ಲ, ಖಂಡಿತ ಇರುತ್ತೆ. ಅಂದರೆ ಅದು ತುಂಡು ಭೂಮಿ, ತುಂಡು ಅಂದರೆ ಬೇರೆ ಬೇರೆ ಕಡೆ ಫ್ರಾಗ್ಮೆಂಟ್ಸ್ ಆಗಿ ಇರುತ್ತೆ. ಅದನ್ನು ತುಂಡುಗಳನ್ನು ಕ್ರೋಢೀಕರಿಸಿದಾಗ ಅದು 5 ಎಕರೆಗಿಂತ ಕಡಿಮೆ ಇದ್ದಲ್ಲಿ ಖಂಡಿತ ಅವ್ರಿಗೆ ಸಿಗುತ್ತೆ, ಅರ್ಹರು ಇರ್ತಾರೆ.
ಈಗ ಇನ್ನೊಂದು ಪ್ರಶ್ನೆ, ಖಾತೆಯನ್ನ ನಾನು ಈಗ ನನ್ನ ಹೆಸರಿಗೆ ಬದಲಾಯಿಸಿಕೊಂಡು, ಈಗ ಬೇರೆ ಯಾರ್ದೋ ಹೆಸರಿನಲ್ಲಿ ಇರ್ತದೆ, ನಾನೀಗ ಬದಲಾಯಿಸಿಕೊಂಡು ಅದರ ಒಂದು ಅನುಕೂಲವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇದೆಯಾ ಅಂತ?
ಹಾಂ ಹ್ಞೂ ಹ್ಞೂ ಇಲ್ಲ, ಖಂಡಿತ ಇಲ್ಲ.
ಹ್ಮ್
ಇದು ಅಂದರೆ ಫೆಬ್ರವರಿ 1ನೇ ತಾರೀಕು ಅಂದರೆ 2019 ಆ ಡೇಟಿಂದ ಒಳಗಡೆ ಆಗಿದ್ದರೆ ಸೊ ಇದು ಅರ್ಹತೆ ಸಿಗುತ್ತೆ.
ಹ್ಮ್ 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 ಹ್ಮ್
ಅದಾದ ಮೇಲೆ ಸೊ ಖಂಡಿತ ಸಿಗಲ್ಲ. ಅಂದರೆ ಬೈ ಚಾನ್ಸ್ ಏನಾದರೂ ಸ್ವರ್ಗಸ್ಥರಾಗಿ ಹಿರಿಯರು ಅವರ ಹೆಸರಿನಲ್ಲಿ ಜಮೀನಿದ್ದು ಅದನ್ನು ಮಾಡಿಸ್ಕೊಂಡಾಗ ಅವರು ಪಡೀಬೋದು.
ಹ್ಮ್ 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 ಈಗ ಒಂದು ಕರೆ ಇದೆ, ಕುಮಾರಪಟ್ನಮಿಂದ ನಾಗರಾಜ್ ಅವರು ಕರೆ ಮಾಡಿದ್ದಾರೆ.
ಖರೆ
ನಮಸ್ಕಾರ ನಾಗರಾಜ್ ಅವರೇ.
ಹಾಂ, ನಮಸ್ಕಾರ ಸರ್.
ಹಾ, ಪ್ರಶ್ನೆ ಕೇಳಿ ನಾಗರಾಜ್.
ಈಗ ನಮ್ಮ ತಂದೆ ಹೆಸರಲ್ಲಿ ಒಟ್ಟು 9 ಎಕರೆ ಜಮೀನು ಇತ್ತು ಸರ್. ಅದು ನಾವು 4-5 ಮಂದಿ ಅಣ್ಣ ತಮ್ಮಂದಿರಲ್ಲಿ ನಮ್ಮ 4 ಮಂದಿ ಅಣ್ಣ ತಮ್ಮಂದಿರಿಗೆ 2.25 ಎಕರೆ 2.25 ಎಕರೆ ಅಂತ ನಾವು ಇದು ಮಾಡ್ಕೊಂಡಿದ್ದೇವೆ.
ಹಾ
ಬಟ್ ಇನ್ನೂ ನಮ್ಮ ಹೆಸರಲ್ಲಿ ಆಗಿಲ್ಲ ಅದು ಸರ್.
ಹಾ
ಅದನ್ನ ಈಗ ನಮಗೆ ಈ ಯೋಜನೆ ಅಪ್ಲೈ ಆಗುತ್ತಾ ಹೆಂಗಂತ ವಿಚಾರ ಮಾಡ್ಬೇಕು.
ಖಂಡಿತ. ಅಂದರೆ ಈಗ 9 ಎಕರೆನಲ್ಲಿ ಈಗ ನಿಮ್ಮ ಎಲ್ಲ ಒಬ್ಬರ ಹೆಸರಿನಲ್ಲೇ ಇದೆಯಾ?
ಇಲ್ಲ, ಎಲ್ಲ ನಮ್ಮ ತಂದೆ ಹೆಸರಲ್ಲೇ ಐತಿ, ಇನ್ನೂ ವಾಟ್ನಿ ಆಗಿಲ್ಲ. ಬಟ್ ನಮ್ಮ ತಂದೆಯವ್ರು ತೀರ್ಕೊಂಡಿದಾರ.
ಹಾಂ
ಬಟ್ ನಮಗೆ ಇದ್ರ ಪ್ರಕಾರ ವಾರಸ ಇದ್ರ ಪ್ರಕಾರ ನಮಗೆಲ್ಲ ಹೆಸರು ಬಂದಿದೆ ಅದರಲ್ಲಿ. ಆ 2.25 ಎಕರೆ 2.25 ಎಕರೆ ನಾವು ನೋಡ್ಕೊಂತ ಇದಾವೆ.
ಹಾಂ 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 ಅಲ್ಲ, ರೆಕಾರ್ಡ್ಸ್ನಲ್ಲಿ ರಿಫ್ಲೆಕ್ಟ್ ಆಗಬೇಕಂದ್ರೆ ಫೆಬ್ರವರಿ ಅಂದರೆ
ರೆಕಾರ್ಡ್ಸ್ನಲ್ಲಿ ರೆಕಾರ್ಡ್ಸ್ನಲ್ಲಿ ರಿಫ್ಲೆಕ್ಟ್ ಆಗಿದೆ, ನಮ್ಮ ಹೆಸರು ಇದೆ ಅದರಲ್ಲಿ.
ಇದ್ರೆ ಸರ್ 2000
ಬಟ್ ನಾವು ಸಪ್ರೇಟ್ ಆಗಿ ಇದಾಗಿಲ್ಲ.
ಸಪ್ರೇಟಾಗಿ ಬೇಕು. ಅಂದರೆ ಕುಟುಂಬ ಅಂತ ಏನು? ಕುಟುಂಬ ಅಂದರೆ ನಿಮ್ಮ ಹೆಸರಿನಲ್ಲಿ ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಹೆಸರಿನಲ್ಲಿ 5 ಎಕರೆಗಿಂತ ಕಡಿಮೆ ಅದರಲ್ಲಿ ಇರಬೇಕು. ನಿಮ್ಮ ಜಮೀನು ಆ ಪಾಣಿನಲ್ಲಿ ಏನಿದೆ ಅದರಲ್ಲಿ ತೋರಿಸ್ಬೇಕು. ಅದು ಇದ್ದರೆ ಮಾತ್ರ ಆಗುತ್ತೆ, ಇಲ್ಲದೇ ಇದ್ದರೆ ಅಂದರೆ ಆ ಡೇಟ್ ಒಳಗಡೆ ಆಗಲ್ಲ. ನಿಮ್ಮ ತಂದೆ ಸ್ವರ್ಗಸ್ಥರಾಗಿರೋದ್ರಿಂದ ಅದನ್ನು ಮತ್ತೆ ನೀವು ಅಪ್ಲೈ ಮಾಡ್ಕೋಬೋದು, ಅದಕ್ಕೆ ಅರ್ಹತೆ ಇದೆ.
ಹಾಂ.
ನಿಮಗೆ ಈಗ ಇಮ್ಮಿಡಿಯೇಟಾಗಿ ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಗದೇ ಇರ್ಬೋದು.
ಆದರೆ ಈಗ ನೀವು ನಿಮ್ಮ ಹೆಸರುಗಳಿಗೆ, ನಿಮ್ಮ ಅಣ್ಣ ತಮ್ಮದರ ಹೆಸರುಗಳಿಗೆ ಖಾತೆಗಳನ್ನು ಬದಲಾಯಿಸಿಕೊಂಡು ನೀವು ಪ್ರಯತ್ನ ಮಾಡ್ಬೋದು. ಧನ್ಯವಾದಗಳು. ಈಗ ಚಂದ್ರು ಅವರು ಕರೆ ಮಾಡಿದ್ದಾರೆ ಪೀಣ್ಯದಿಂದ. ನಮಸ್ಕಾರ ಚಂದ್ರು ಅವರೇ.
ಸರ್ ನಮಸ್ಕಾರ ಸರ್.
ಹಾ, ಪ್ರಶ್ನೆ ಕೇಳಿ ಚಂದ್ರು ಅವರೇ.
ಸರ್ ನಮ್ಮ ಹೆಸರು, ನಾವು ನಮ್ಮ ಊರು ಇರೋದು ಗುಲ್ಬರ್ಗ ಸರ್, ಇರೋದು ನಾವು ಬೆಂಗಳೂರಲ್ಲಿ.
ಹಾ,
ಸರ್ ನಮ್ಮದು 2 ಎಕರೆ ಜಮೀನಿದೆ, ಅದರಿಂದ ನಮಗೇನು ಅನುಕೂಲ ಆಗುತ್ತೆ ಸರ್?
2 ಎಕರೆ ಜಮೀನು ಮಾಡ್ತಾ ಇದ್ದೀರಾ ಅಥವಾ ಯಾರಿಗಾದ್ರೂ ಸಾಗುವಳಿ ಕೊಟ್ಟಿದ್ದೀರಾ ಅಥವಾ ನಿಮ್ಮ ಹೆಸರಿನಲ್ಲಿ ಇದೆಯಾ? ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ನೀವು.
ನಮ್ಮ ಹೆಸರಲ್ಲೇ ಇದೆ ಸರ್. ಸರ್ ನಮ್ಮ ಹೆಸರಲ್ಲೇ ಇದೆ ಜಮೀನು, ಯಾರಿಗೂ ಏನು ಕೊಟ್ಟಿಲ್ಲ.
ಅಲ್ಲ, ಕೃಷಿಗೆ ಬಳಸ್ತಾ ಇದ್ದೀರಾ?
ಏನು ಮಾಡ್ತಾ ಇದ್ದೀರಾ, ಬಳಸ್ತಾ ಇದ್ದೀರಾ?
ಹಾಂ ಬಳಸ್ತಾ ಇದ್ದೀವಿ ಸರ್, ಅದರಿಂದ ನಮಗೇನು ಅನುಕೂಲ ಆಗುತ್ತಾ ಸರ್?
ಅಲ್ಲ, ಆಗುತ್ತೆ. ನೀವು ನಿಮ್ಮ ಹೆಸರಿನಲ್ಲಿ ನೀವು ಎಲ್ಲಿರಲಿ ನೀವು ಕೃಷಿ ಮಾಡಿಸ್ತಾ ಇರಬೇಕು. ನೀವು ಕೃಷಿ ಮಾಡಿಸ್ತಾ ಇದ್ದರೆ ನಿಮ್ಮ ಜಮೀನು ನೀವು ಸಣ್ಣ ರೈತರು ಅಂತ ಪ್ರಮಾಣ ಪತ್ರ ಸ್ವೀಕಾರ ಮಾಡಿದರೆ, ಅಂದರೆ ಸಣ್ಣ ಸಣ್ಣ ರೈತರು ಅಂತ 5 ಎಕರೆಗಿಂತ ಕಡಿಮೆ ಇದ್ದರೆ ಈ ಯೋಜನೆಗೆ ನಿಮಗೆ ಅರ್ಹತೆ ಇದೆಯಪ್ಪ, ನಿಮಗೆ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ, ಖಂಡಿತ ಸಿಗುತ್ತೆ.
ಹಾಂ ಸರ್. ಹಾಂ ಸರ್, ಸಿಗುತ್ತೆ ಸರ್. ಎಷ್ಟು ಸಿಗುತ್ತೆ ಸರ್ ಅದರಿಂದ? ಏನೇನು ಕೊಡ್ಬೇಕಾಗತ್ತೆ ಸರ್?
ನಿಮ್ಮ ದಾಖಲೆಗಳಂದರೆ ನಿಮ್ಮ ಜಮೀನು, ನಿಮ್ಮ ಅಂದರೆ ಪಾಣಿ, ನಿಮ್ಮ ಹೆಸರಿನಲ್ಲಿ ಜಮೀನಿದೆ ಅಂತ ಪ್ರಮಾಣ ಪತ್ರ ಬೇಕು ಅದಕ್ಕೆ.
ಹಾಂ ಇದೆ ಸರ್.
ಅದರ ಜೊತೆಗೆ ಬೇಕಾಗಿರ್ತಕ್ಕಂಥ ನಿಮ್ಮ ಬ್ಯಾಂಕ್ ಅಕೌಂಟ್ ಓಪನ್ ಆಗಿರೋ, ನಿಮ್ಮ ಬ್ಯಾಂಕ್ ಅಕೌಂಟ್ ಇಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ.
ಹಾಂ ಇದೆ, ಬ್ಯಾಂಕ್ ಅಕೌಂಟ್ ಇಲ್ಲೇ ಬೆಂಗಳೂರ್ದು ಇದೆ ಸರ್, ಆಗುತ್ತಾ ಅದು?
ಇಲ್ಲ, ನಿಮ್ಮ ಹಳ್ಳಿ.
ಅಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲಿ ನಿಮ್ಮ ಇದು ಕೂಡ ಕೊಡಬೇಕಾಗುತ್ತೆ. ನೀವು ಬ್ಯಾಂಕ್ ಅಕೌಂಟ್ ಜೊತೆಯಲ್ಲಿ IFSC code ಕೊಡಿ, ಮತ್ತು ನಿಮ್ಮ ಆಧಾರ್ ಕೊಡಿ.
ಹಾಂ ಹಾಂ
ಆಧಾರ್ ಲಿಂಕ್ಡ್, ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ನಿಮ್ಮ ಆಧಾರ್ ಕಾರ್ಡ್ ಇಲ್ಲ ಅಂದರೆ ನಿಮಗೆ ವೋಟರ್ ID card ಇರ್ಬೋದು ಅಥವಾ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಇದಿರ್ಬೋದು.
ಹಾಂ ಸರ್.
ಆ ಥರ ಅವು ಇಂಪಾರ್ಟೆಂಟು ಮುಖ್ಯವಾಗಿ.
ಹಾಂ ಸರ್,
ಅಂದರೆ ಇದು ಡೂಪ್ಲಿಕೇಶನ್ ಆಗಬಾರ್ದು ಅಂತ ಒಬ್ಬೊಬ್ಬರು 2-3 ಸರಿ ಕ್ಲೈಮ್ ಮಾಡ್ತಾರೆ. ಆ ದೃಷ್ಟಿಯಿಂದ ಆಧಾರ್ ಖಂಡಿತ ಕಡ್ಡಾಯ ಮಾಡಿದ್ದಾರೆ, ಆಧಾರ್ ಇರಲೇಬೇಕು ಅಂತ.
ಹೌದು ಸರ್, ಹೌದು. ಹಾಂ sir,
in case Aadhaar card ಇಲ್ಲ ಅಂದರೆ, ಲಭ್ಯವಿಲ್ಲ ಅಂದರೆ ನೀವು ಬೇರೆ ಪರ್ಯಾಯ ಇದು ಅಂದರೆ ವೋಟರ್ ID ತೋರಿಸ್ಬೋದು, ಕೊಡಿಸ್ಬೋದು.
ಸರಿ ಇದೆ ಸರ್, ಎಲ್ಲ ಇದೆ.
ಇದೆ ಕೊಡಿ. ನಿಮ್ಮ ತಾಲೂಕು ನಿಮ್ಮ ಇದಕ್ಕೆ ಹೋಗಬೇಕು, ಜಿಲ್ಲೆಗೆ ಹೋಗ್ಬಿಟ್ಟು ಅಲ್ಲಿಂದ ಅಪ್ಲೋಡ್ ಮಾಡಿಸ್ಬೇಕು.
ಧನ್ಯವಾದಗಳು ಚಂದ್ರ ಅವರೇ. ಈಗ ಮಹಾಲಿಂಗ ಸ್ವಾಮಿ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸ್ವಾಮಿ ಅವರೇ.
ಹ್ಞೂ ಹೇಳಿ ಸರ್, ಹೇಳಿ ಕೊಡಿ ಸರ್.
ಹಾ, ಮಹಾಲಿಂಗ ಸ್ವಾಮಿ ಅವರೇ, ಪ್ರಶ್ನೆ ಕೇಳಿ.
ಹಲೋ ಸರ್, ನಾವು ಈಗ ಬಂತು ನೋಡಿ ಸರ್, ನನ್ನ ಹೆಸರು ಸರ್. ನಾನು ಈಗ ಬ್ಯಾಂಕ್ನಲ್ಲಿ ಈಗ ಲೋನ್ ತಗೊಂಡಂತ, ನಾನು ಆಲ್ರೆಡಿ VSSNಗೂ ಲೋನ್ ತಗೊಂಡಂತ, ಮತ್ತೆ ಗ್ರಾಮೀಣ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ನಲ್ಲಿ ಲೋನ್ ತಗೊಂಡನಿ.
ಹಾ ಹಾ ಹಾ.
ನನಗೆ ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಇದ್ರದ್ದು ನನಗೆ ಅಪ್ಲೈ ಹಾಕ ಬರ್ತತೆ ಅಂತ.
ಈಗ ಕೃಷಿ ಸಮ್ಮಾನ್, ಕಿಸಾನ್ ಸಮ್ಮಾನ್ ನಿಧಿ, ನೀವು ಸಾಲ ತಗೊಂಡಿದ್ರು ಕೂಡ ಈ ಯೋಜನೆಯಲ್ಲಿ ನಿಮ್ಮ ಒಟ್ಟು ಜಮೀನು 2.5 5 ಎಕರೆಗಿಂತ ಕಡಿಮೆ ಇದ್ರೆ ನಿಮಗೆ ಅನುಕೂಲ ಸಿಗುತ್ತೆ.
ಯೋಜನೆ ಏಕಂತ.
ಧನ್ಯವಾದಗಳು ಮಹಾಲಿಂಗ ಸ್ವಾಮಿ ಅವರೇ. ಈಗ ಫಲಾನುಭವಿಗಳು ಈಗ ಬೇರೆ ಏನಾದರೂ ಏನು ಮಾಹಿತಿ ಕೊಡಬೇಕಾ, ಏನು ಅವರು ಅದನ್ನ ಹೇಗೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅವರ ಪ್ರಶ್ನೆ ಇದೆ. ಬಹಳಷ್ಟು ಜನರ ಪ್ರಶ್ನೆ, ಏನ್ ಮಾಡಬೇಕು ಅಂತ ಹೇಳಿ ಅಂತ. ಈಗ ಅವರಾಗೆ ಹೋಗ್ಬಿಟ್ಟು ಎಲ್ಲ ಇದು ಏನೇನು ಪತ್ರಗಳಿದಾವೆ, ದಾಖಲೆ ಪತ್ರಗಳು, ಅದನ್ನ ತಗೊಂಡು ಕೊಡಬೇಕಾ ಅಥವಾ ಸರ್ಕಾರದಿಂದನೇ ಇದೆಲ್ಲ ಪ್ರಯತ್ನ ನಡೀತದ ಹೇಗೆ ಅಂತ ಹೇಳಿ ಅಂತ.
ಅಲ್ಲ, ಮೊದಲನೇದಾಗಿ ಈಗ ಸರ್ಕಾರದವರು ವಾರ್ ಫುಟಿಂಗ್ ಅಂತ ಏನಂತಾರೆ ಅಂದರೆ ಆದ್ಯತೆ ಮೇರೆಗೆ ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನನಗನ್ಸುತ್ತೆ ಇದನ್ನು ಔಟ್ಸೋರ್ಸ್ ಕೂಡ ಮಾಡಬಹುದು ಅನಿಸ್ತಾ ಇದೆ ನನಗೆ ಸದ್ಯಕ್ಕೆ.
ಹ್ಮ್
ಇವರೇ 3 ತಿಂಗಳೊಳಗಡೆ ಇದೆಲ್ಲ ಮುಗಿಸ್ಬೇಕಾದ್ರೆ ಬರೀ ಸರ್ಕಾರ ಸಂಸ್ಥೆಗಳಿಂದ ಕಷ್ಟ ಆಗುತ್ತೆ.
ಹ್ಮ್.
ಅದರಿಂದ TCS ಅಥವಾ ಇನ್ಫೋಸಿಸ್ ಇಂಥವರಿಗೆ ಔಟ್ಸೋರ್ಸ್ ಮಾಡಿದ್ರೂ ಮಾಡ್ಬೋದು.
ಈಗ ಆಗಲೇ ಸಮಯ ಮೀರ್ತಾ ಬಂದಿದೆ.
ಮುಗೀತಾ ಬಂತು.
ಡಾಕ್ಟರ್ ನಾಗರಾಜ್ ಅವರೇ, ಇದುವರೆಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಬಗ್ಗೆ ಮಾಹಿತಿಯನ್ನು ನೀಡಿದಿರಿ, ರೈತರ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ನೀಡಿದಿರಿ. ರೈತರ ಪರವಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.